ಭಕ್ತಾದಿಗಳ ಪರವಾಗಿ ಸ್ವಾಮೀಜಿಗಳಿಗೊಂದು ಮನವಿ ಇದೆ ನಮ್ಮದು. ಏನು ಅಂದರೆ, ದಯವಿಟ್ಟು ಈ ರಾಜಕಾರಣದ ವಿಚಾರಕ್ಕೆ ಎಂಟ್ರಿ ಕೊಡಬೇಡಿ ಅಂತ. ಯಾಕಂದರೆ ಜನ ಬೇಸತ್ತು ಬಿಟ್ಟಿದ್ದಾರೆ ಈ ರಾಜಕೀಯ, ದರಿದ್ರ ರಾಜಕೀಯ ನೋಡಿ ನೋಡಿ ನೋಡಿ. ಒಂದು ಭರವಸೆ ಏನಪ್ಪ ಅಂತಂದ್ರೆ ನಮಗೆ ಈ ಮಠಾಧೀಶರುಗಳ ಮೇಲೆ, ಸ್ವಾಮೀಜಿಗಳ ಮೇಲಿದೆ. ದಾರಿ ತಪ್ಪಂಥ ಸಂದರ್ಭದಲ್ಲಿ ಕಿವಿ ಹಿಂಡ್ತಾರೆ ಅಂತ. ಸೊ ಈ ರೀತಿ ಒಬ್ಬರೇನೋ ಸ್ವಾಮಿಗಳು ಹೇಳಿದ್ರು, ಸ್ವಾಮಿಗಳು ಹೇಳಿದಕ್ಕೆ ಇನ್ನೊಬ್ಬರು ಸ್ವಾಮಿಗಳು ಹೇಳಿದ್ರು, ಈ ರೀತಿ ಆಗುವಂಥದ್ದನ್ನು ಯಾರೂ ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವೊಂದು ಸ್ವಾಮಿಗಳು ಈ ಮಾತುಗಳನ್ನೂ ಕೂಡ ಆಡಿದ್ದಾರೆ. ಮಠಾಧೀಶರು ಗೌರವಯುತ ಸ್ಥಾನದಲ್ಲಿರುವಂಥವರು ಸುಮ್ಮನೆ ಅನಗತ್ಯವಾಗಿ ರಾಜಕೀಯ ಮಾಡಬಾರದು, ಜಾತಿ ಹಿನ್ನೆಲೆಯಲ್ಲಿ ನಾಯಕರನ್ನ ಬೆಂಬಲಿಸಬಾರದು. ಸಿದ್ದರಾಮಾನಂದ ಶ್ರೀಗಳು ಹೇಳ್ಕೊಟ್ಟಿರುವಂಥ ಹೇಳಿಕೆ ಇದು. ದಯವಿಟ್ಟು ಜಾತಿ ನೋಡಿ ನಾಯಕರನ್ನು ಬೆಂಬಲಿಸಬೇಡಿ, ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಬೆಂಬಲ ಕೊಡಲೇಬೇಕಿದ್ರೆ. ಆದರೆ ಈ ರಾಜಕಾರಣಿಗಳನ್ನು ಬೆಂಬಲಿಸೋದು ಸರಿಯಲ್ಲ. ಬನ್ನಿ, ನಮ್ಮ ಪ್ರತಿನಿಧಿ ಅಣ್ಣಪ್ಪ ಅವ್ರ ಜೊತೆ ಮಾತಾಡಿದ್ದಾರೆ. ಸ್ವಾಮೀಜಿ ಏನು ಹೇಳಿದ್ರು ನೋಡ.
ರಾಜ್ಯದಲ್ಲಿ ಸಿಎಂ ಕುರ್ಚಿಯ ಬದಲಾವಣೆಯ ಚರ್ಚೆ ಜೋರಾಗಿ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಮಠಾಧೀಶರು ರಾಜಕೀಯವಾಗಿ ಎಂಟ್ರಿ ಆಗಿದ್ದಾರೆ. ಈಗ ಏನು ಒಕ್ಕಲಿಗ ಸಮಾಜದ ನಿರ್ಮಲಾನಂದ ಸ್ವಾಮೀಜಿಯವರು DK Shivakumar ಅವರು ಸಿಎಂ ಆಗಲೇಬೇಕು ಅನ್ನುವಂಥ ಮಾತುಗಳನ್ನು ಆಡಿರುವಂಥ ಇದ್ರ ಮಾತಾಡಲಿಕ್ಕೆ ಕುರುಬ ಸಮಾಜದ ಸ್ವಾಮೀಜಿಯವರು. ಸರ್, ಈ ನಾಯಕತ್ವ ಬದಲಾವಣೆಯಲ್ಲಿ ಮಠಾಧೀಶರು ಎಂಟ್ರಿ ಹೊಡೆದು ಎಷ್ಟು ಸರಿ?
ನಾನು ಪದೇ ಪದೇ ಹೇಳ್ತಕ್ಕಂಥದ್ದು, ಯಾವುದೇ ಮಠಾಧೀಶರು ಮೊದಲನೇದಾಗಿ ಅವರು ಧಾರ್ಮಿಕ ಮಾನವೀಯತೆ ಹಿನ್ನೆಲೆಯಲ್ಲಿ ಸರ್ವ ಜನಾಂಗದವರು ಗೌರವಿಸುವಂಥ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ನಾನಾಗಲಿ ಮತ್ತೊಬ್ಬರಾಗಲಿ ಜಾತಿ ಹಿನ್ನೆಲೆಯಲ್ಲಿ ನಾಯಕರನ್ನು ಏನು ಬೆಂಬಲಿಸ್ತಕ್ಕಂಥದ್ದು ಒಳ್ಳೆಯದಲ್ಲ. ಇನ್ನು ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಮತ್ತು ಮಾನವೀಯತೆ ಹಿನ್ನೆಲೆಯಲ್ಲಿ ಬೆಂಬಲಿಸಿ ಇದನ್ನು ನಾನು ಪ್ರೋತ್ಸಾಹಿಸ್ತೀನಿ.
ಧಾರ್ಮಿಕನ ಬೇರೆ, ರಾಜಕೀಯನ ಬೇರೆ. ಧಾರ್ಮಿಕ ಬಿಟ್ಟು ರಾಜಕೀಯಕ್ಕೆ ಬರೋದು, ಅವರವರ ನಾಯಕರನ್ನ ಓಲೈಸೋದು ಸರಿನಾ ಸ್ವಾಮೀಜಿ?
ಒಳ್ಳೆಯದಲ್ಲ ಅದು.
ಇದಿಷ್ಟು ಸ್ವಾಮೀಜಿಯವರ ಮಾತು. ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಧಾರ್ಮಿಕ ಗುರುಗಳು ರಾಜಕೀಯಕ್ಕೆ ಎಂಟ್ರಿ ಆಗಬಾರ್ದು ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, ಟಿವಿ ನೈನ್, ಹಾವೇರಿ.
ಇನ್ನೊಂದಿಷ್ಟು ಜನ ಹಿಂದಾ ಸ್ವಾಮೀಜಿಗಳು, ಆ ಹಿಂಡೂ ದಂಡು ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡುತ್ತಂತೆ. ಸ್ವಾಮೀಜಿಗಳ ಹಿಂಡು ದಂಡ ಇದೆ ಅದರಲ್ಲಿ. ಯಾರ್ಯಾರು ಭೇಟಿ ಮಾಡ್ತಾರೆ ಅದರ ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ವಾಲ್ಮೀಕಿ ಸ್ವಾಮೀಜಿಗಳು, ಹಡಪದ ಸ್ವಾಮೀಜಿಗಳು, ಭೋವಿ ಸ್ವಾಮೀಜಿಗಳು, ಮಡಿವಾಳ ಮಾಚಿದೇವ ಸ್ವಾಮೀಜಿಗಳು, ಕುಂಬಾರ ಗೊಂಡಯ್ಯ ಶ್ರೀಗಳು, ಮಾದಾರ ಚೆನ್ನಯ್ಯ ಶ್ರೀಗಳು, ಯಾದವಾನಂದ ಸ್ವಾಮೀಜಿ, ಇವರೆಲ್ಲರೂ ಕೂಡ ಭೇಟಿ ಕೊಡ್ತಾರಂತೆ. ಭೇಟಿ ಕೊಟ್ಟು ಮುಖ್ಯಮಂತ್ರಿಯವರ ಜೊತೆಗೆ ಮಾತುಕತೆ ಮಾಡ್ತಾರೆ.
ಬಹುಶಃ ನನಗನ್ಸುತ್ತೆ ಈ ರೀತಿ ರಾಜಕಾರಣದಲ್ಲಿ ಪಲ್ಲಟಗಳಾದಂಥ ಸಂದರ್ಭದಲ್ಲಿ ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಸ್ವಾಮೀಜಿಗಳು ರಾಜಕಾರಣಿಗಳ ಮನೆಗೆ ಭೇಟಿ ಕೊಡುವಂಥದ್ದು ಕರ್ನಾಟಕದಲ್ಲಿ ಮಾತ್ರ ಅಂತ ಅಂದ್ಕೋತೀನಿ. ನಾವು ಕೂಡ ಈ ಬೇರೆ ಬೇರೆ ಭಾಗದ ಒಂದಿಷ್ಟು ರಾಜಕಾರಣವನ್ನು ಬಲ್ಲಂಥವ್ರು, ಗೊತ್ತಿದೆ ನಮಗೇನು ಅಂತೇಳಿ ಅಂತ. ಹಿಂಡೂ ದಂಡು ಬದಲಾಗುತ್ತಾ ಇವರು ಬಂದ ತಕ್ಷಣ ಚಿತ್ರಣ? ಖಂಡಿತವಾಗ್ಲೂ ಇಲ್ಲ. ಆದರೆ ಎಷ್ಟರ ಮಟ್ಟಿಗೆ ನಾಯಕರಿಗೆ ಬೆಂಬಲ ಇದೆ ಅನ್ನುವಂಥ ಸಂದೇಶ ದಿಲ್ಲಿ ತನಕ ಮುಟ್ಟಬೇಕು. ಇದು ಬರೀ ಪ್ರಮೋದ್ ಶಾಸ್ತ್ರಿ ನಮ್ಮ ಜೊತೆಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಎಲ್ಲೋ ಒಂದು ಕಡೆಗೆ ಮೂರ್ನಾಲ್ಕು ದಿವಸದಲ್ಲಿ ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರುವಂಥ ಎಲ್ಲ ಸಾಧ್ಯತೆಗಳಿದೆ ಅನ್ನುವಂಥದ್ದು ನಂಬರ್ ಒನ್. ನಂಬರ್ ಟು, ಎಲ್ಲ ವಿವರಗಳನ್ನು ಕೂಡ ಅವರು ಕಲೆ ಹಾಕಿದ್ದಾರೆ, ಹೀಗಾಗಿ ಒಂದು ತೀರ್ಮಾನಕ್ಕೆ ಬಂದೇ ಬರ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇವೆ. ಇನ್ನೊಂದು ಕಡೆಗೆ ಸ್ವಾಮೀಜಿಗಳ ಹಿಂಡೂ ದಂಡು ಸಂಬಂಧಪಟ್ಟಂಥ ನಾಯಕರ ಮನೆಗಳಿಗೆ ಭೇಟಿ ಕೊಡ್ತಾ ಇದೆ, ನಿಮಗೆ ನಮ್ಮ ಬೆಂಬಲ ಇದೆ ಅನ್ನುವಂಥ ಸಂದೇಶವನ್ನು ಕೂಡ ರವಾನಿಸ್ತಾ ಇದೆ. ಏನು ನಡೀತಾ ಇದೆ ರಾಜ್ಯದಲ್ಲಿ?
ರಂಗನಾಥ್, ರಾಜ್ಯದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಈ ಸ್ವಾಮೀಜಿಗಳ ಒಂದು ರಾಜಕೀಯ ಇಂಟರ್ಫಿಯರೆನ್ಸ್ ಅಥವಾ ರಾಜಕೀಯವಾಗಿ ಅವರು ಕೊಡುವಂತ ಕೆಲವೊಂದಿಷ್ಟು ಸೂಚನೆಗಳು ಅಥವಾ ಸಂಕೇತಗಳು ಹೊಸತೇನಲ್ಲ. ಸಾಕಷ್ಟು ಬಾರಿ ಹಿಂದಿನ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಬಳಿಕ ಇಂಥ ಒಂದು ಪ್ರಭಾವಗಳು ಅಥವಾ ಇಂತಹ ಒಂದು ಬೆಳವಣಿಗೆಗಳು ಸಾಕಷ್ಟಾಗಿದೆ ರಾಜ್ಯದಲ್ಲಿ. ಇದರ ಜೊತೆ ಜೊತೆಗೆ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಪ್ರಮುಖವಾಗಿ ನಿನ್ನೆ ಆದಿಚುಂಚನಗಿರಿ ಮಠದಿಂದ ಒಂದು ವಿಶೇಷವಾದಂಥ ಸಂದೇಶವನ್ನ ಪೀಠದಿಂದಲೇ ಸಾರಲಾಗಿದೆ. ಅಂದ್ರೆ ಸಮಾಜದ ಪರವಾಗಿ ಅವರು ಮಾತನಾಡಿದ್ದಾರೆ. ಅಫ್ಕೋರ್ಸ್ ಇದಕ್ಕೆ ಒಂದಿಷ್ಟು ಪ್ರಶ್ನೆಗಳು ಹುಡ್ತಾ ಇದೆ. ಈಗಾಗಲೇ ಸಮಾಜದಿಂದ ಹೇಳೋದು ಎಷ್ಟು ಸರಿ ಅನ್ನುವಂಥದ್ದು ಕೆಲವರು ಕೇಳ್ತಾ ಇದ್ದಾರೆ. ಅಟ್ the same time ಇದೊಂದು ಕಡೆಗೆ ಅತ್ತ ಕುರುಬ ಸಮುದಾಯದಿಂದಲೂ ಕೂಡ ಅನೇಕ ಸ್ವಾಮೀಜಿಗಳು ಮಾತನಾಡಿದ್ದಾರೆ. ಇಬ್ಬರು ಪ್ರಮುಖ ಸ್ವಾಮೀಜಿಗಳು ಮಾತನಾಡಿ ಅವರು ಕೂಡ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಸಂವಿಧಾನದಲ್ಲಿ ಶಾಸಕರಿಗೆ ಮಾತ್ರ ಮುಖ್ಯಮಂತ್ರಿನ ಆಯ್ಕೆ ಮಾಡುವಂತ ಅಧಿಕಾರ ಇರುವಂತದ್ದು. ಅಂದ್ರೆ ಈಗ ಸಹಜವಾಗಿ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಒಂದ್ ಕಡೆಗೆ ನಾವು ರಾಜಕೀಯವಾಗಿ ಮಾತನಾಡ್ತಿದ್ವಿ, ರಾಜಕೀಯವಾಗಿ ನಾಯಕರನ್ನ ಒಂದು ಬಣಗಳ ಮೂಲಕ ಸಮಾಜದ ಮೂಲಕ ಗುರುತು ಮಾಡ್ತಿದ್ವಿ. ಈಗ ಒ ಬಿ ಸಿ ಅನ್ನುವಂಥದ್ದು ಅಥವಾ ಹಿಂದ ಅಹಿಂದ ಅನ್ನುವಂಥ ಒಂದು ಫಾರ್ಮುಲಾವನ್ನ ಕೇವಲ ರಾಜಕಾರಣಕ್ಕೆ ಮಾತ್ರ ನಾವು ಅದನ್ನ ಅನುಸರಿಸ್ತಾ ಇದ್ವಿ. ಆದ್ರೆ ಈಗ ರಾಜ್ಯ ರಾಜಕಾರಣದಲ್ಲಿ ಈಗ ಸ್ವಾಮೀಜಿಗಳ ಮೂಲಕವೂ ಕೂಡ ಅಹಿಂದ ವರ್ಸಸ್ ಅದರ್ಸ್ ಅಥವಾ ಅಹಿಂದ ವರ್ಸಸ್ ಇನ್ನೊಂದು ಸಮುದಾಯ, ಈ ತರದ ಒಂದು ಪ್ರತ್ಯೇಕವಾದಂಥ ಒಂದು ಹೊಸ ಫಾರ್ಮುಲಾ ಕೂಡ ಸಿದ್ಧವಾದಂತೆ ಕಾಣ್ತಾ ಇದೆ. ಅತ್ತ ನಿನ್ನೆ ನಿರ್ಮಲಾನಂದ ಶ್ರೀಗಳು ಮಾತನಾಡಿದ ಬಳಿಕ ಇವತ್ತು ಕೆಲವೊಂದಿಷ್ಟು ಹಿಂದುಳಿದ ಸಮುದಾಯ, ಪ್ರಮುಖವಾಗಿ ಸಣ್ಣ ಮತ್ತು ಅತಿ ಸಣ್ಣ ಸಮುದಾಯದ ಅನೇಕ ಸ್ವಾಮೀಜಿಗಳು ಇವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಅಫ್ಕೋರ್ಸ್ ಈಗ ನಮಗೆ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಈ ಎಲ್ಲಾ ಸ್ವಾಮೀಜಿಗಳಿಗೆ ನಿವೇಶನವನ್ನ ಪ್ರತ್ಯೇಕವಾಗಿ ನೀಡೋ ಬಗ್ಗೆ ಅಥವಾ ಶಾಖಾ ಮಠಕ್ಕೆ ನಿವೇಶನವನ್ನ ನೀಡೋ ಬಗ್ಗೆ ಒಂದು ಮೊದಲೇ ಒಂದು ಪ್ರಪೋಸಲ್ ಇತ್ತು, ಆ ಒಂದು ಭರವಸೆ ಇತ್ತು. ಹೀಗಾಗಿ ಈ ಹಿಂದುಳಿದ ಮತ್ತು ದಲಿತ ಸ್ವಾಮೀಜಿಗಳ ಒಕ್ಕೂಟ ಅನ್ನುವಂಥ ವೇದಿಕೆಯ ಮೂಲಕವೇ ಇವರೆಲ್ಲರೂ ಕೂಡ ಒಟ್ಟಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾ ಇದ್ದಾರೆ. ಆದ್ರೆ ರಂಗನಾಥ್, ಈಗಿರುವಂತಹ ಸಂದರ್ಭದಲ್ಲಿ ಅದರಲ್ಲೂ ಕೂಡ ನಿರ್ಮಲಾನಂದ ಸ್ವಾಮೀಜಿಗಳು ಹೇಳಿಕೆ ಕೊಟ್ಟಾದ ಬಳಿಕ ಈ ಎಲ್ಲ ಒಕ್ಕೂಟದ ಸ್ವಾಮೀಜಿಗಳು ಮುಖ್ಯಮಂತ್ರಿ ನಿವಾಸಕ್ಕೆ ತೆರಳೋದಕ್ಕೆ ಮುಂದಾಗ್ತಾ ಇರುವಂಥದ್ದು ಅಥವಾ ಮುಖ್ಯಮಂತ್ರಿ ಸಮಯವನ್ನ ಕೇಳಿರುವಂಥದ್ದು ಸಹಜವಾಗಿ ಒಂದು ರಾಜಕೀಯವಾಗಿ ಕೂಡ ನೋಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಯಾರು ಕೂಡ ಹೋಗಿ ನಿವೇಶನಕ್ಕೋಸ್ಕರ ಮಾತುಕತೆ ಮಾಡುವಂತ ಸಾಧ್ಯತೆ ಸಹಜವಾಗಿ ರಾಜಕೀಯ ಅನುಭವ ಇರುವಂಥವ್ರು, ರಾಜಕೀಯವನ್ನ ತುಲನೆ ಮಾಡುವಂಥವ್ರು ಖಂಡಿತವಾಗ್ಲೂ ಇದನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಇವತ್ತಿನ ರಾಜಕೀಯ ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಈ ಹಿಂದುಳಿದ ಮತ್ತು ದಲಿತ ಕಾರ್ಡ್ಗಳನ್ನ ಸ್ವಾಮೀಜಿಗಳ ಮೂಲಕವೂ ಕೂಡ ರಾಜಕಾರಣದಲ್ಲಿ ಬಳಸಲಾಗ್ತಾ ಇದೆ. ಇನ್ನು ಕುರುಬ ಸ್ವಾಮೀಜಿ ಇರ್ಬೋದು, ಕಾಗಿನೆಲೆ ಪೀಠವನ್ನು ಇರ್ಬೋದು, ಕಾಗಿನೆಲೆ ಪೀಠ ವಿಚಾರವಾಗಿ ನೇರವಾಗಿ ವಿಶ್ವನಾಥ್ ಮತ್ತೆ ಸಿದ್ದರಾಮಯ್ಯ ನಡುವೆ ನೇರ ನೇರ ವಾಕ್ಸಮರ ಕೂಡ ಆಗಿತ್ತು. ಹೀಗಾಗಿ ಈ ಗುರುಪೀಠಗಳು, ಸಮಾಜದ ಶ್ರೀಗಳು ಕೇವಲ ಧಾರ್ಮಿಕಕ್ಕಷ್ಟೇ ಸೀಮಿತವಾಗದೆ ಈಗ ಆಧ್ಯಾತ್ಮಿಕಕ್ಕಷ್ಟೇ ಸೀಮಿತವಾಗಿದೆ, ಆಧುನಿಕ ರಾಜಕಾರಣಕ್ಕೂ ಕೂಡ ಈಗ ಮುನ್ನೆಲೆಗೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಇವರ ಮೂಲಕ ಕೂಡ ಒಂದು ರಾಜಕೀಯ ಸನ್ನಿವೇಶ ಸಂದೇಶ ಸಂದೇಶವನ್ನು ಸಾರೋದಕ್ಕೆ ಒಂದು ಸನ್ನಿವೇಶವನ್ನ ಕ್ರಿಯೇಟ್ ಮಾಡೋದಕ್ಕೆ ಕೂಡ ಎಲ್ಲರೂ ಮುಂದಾಗ್ತಾ ಇದ್ದಾರೆ. ಅಫ್ಕೋರ್ಸ್ ಇದೆಲ್ಲವೂ ಕೂಡ ಹೈಕಮಾಂಡ್ ಮೇಲೆ ಒಂದು ಒತ್ತಡವನ್ನ ಸೃಷ್ಟಿ ಮಾಡುವಂತ ಪ್ರಯತ್ನ. ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಈ ಬೆಳವಣಿಗೆಗಳ ರಿಪೋರ್ಟ್ ಅನ್ನ ಅತ್ತ ದೆಹಲಿ ಹೈ.
ಎಸ್ ಎಸ್ ಪ್ರಮೋದ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ, ಇನ್ನಷ್ಟು ನಾನು ನಿಮ್ಮ ಜೊತೆ ಮಾತಾಡ್ತೀನಿ.